ಅಲ್ಲಿ ಚಿತ್ರರಂಗ ಏಳಿಗೆಗೆ ಯಾವ ಕೆಲಸಗಳು ಮಾಡ್ತಾ ಇಲ್ಲ, ಚಿತ್ರರಂಗಕ್ಕೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಏನು ಅಂದರೆ ಅವರಿಗೆ, ಕಲಾವಿದರಿಗೆ, ನಿರ್ದೇಶಕರಿಗೆ, ಪ್ರತಿಯೊಬ್ಬರಿಗೆ, ಸಿನಿಮಾ ಸಂಬಂಧಪಟ್ಟವ್ರಿಗೆ ಅಲ್ಲಿ ಯಾರಿಗೂ ಮೆಂಬರ್ಶಿಪ್ ಕೊಡದೇ ಇರೋ ಮುಖಾಂತರ ಅನ್ಯಾಯ ಮಾಡ್ತಾ ಇದ್ದಾರೆ. 80 ವರ್ಷ 90 ವರ್ಷ ಇತಿಹಾಸ ಅಂತ ಹೇಳ್ಕೊಂಡ್ ಬರ್ತಾ ಇದ್ದಾರೆ, ಅನ್ಯಾಯ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಅಲ್ಲಿ ಇರೋದು ಓನ್ಲಿ ಮೂರು ವಿಂಗ್ ಮಾತ್ರ, ಪ್ರೊಡ್ಯೂಸರ್, ಎಕ್ಸಿಬ್ಯೂಟರ್, ಡಿಸ್ಟ್ರಿಬ್ಯೂಟರ್, ಸಿನಿಮಾ ಸಂಬಂಧಪಟ್ಟವ್ರಿಗೆ ಇನ್ಯಾರಿಗೂ ಇಲ್ಲ. ಆಮೇಲೆ ಈಗಿನ ಒಂದು ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಅಧ್ಯಕ್ಷರು ಮತ್ತೆ ಅಲ್ಲಿ ಕುತ್ಕೊಂಡಿರೋ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಗೋವಾಗೆ ಹೋಗಿ 50 ಲಕ್ಷ, 20 ಲಕ್ಷ, 25 ಲಕ್ಷ ಖರ್ಚು ಮಾಡ್ಕೊಂಡು ಒಂದು ಶೋಕಿ ಮಾಡುವಂತ ಒಂದು ಕಾರ್ಯಕ್ರಮಗಳು ತುಂಬಾ ಇಟ್ಕೊಂಡಿದ್ದಾರೆ. ಅಲ್ಲಿ ಗೋವಾಗೆ ಹೋಗಿ ಪಾರ್ಟಿ ಮಾಡ್ಕೊಂಡು ಜಗಳ ಎಲ್ಲ ಮಾಡ್ಕೊಂಡ್ ಬಂದಿದ್ದು ಇದೇ ಮಾಧ್ಯಮದಲ್ಲಿ ನೋಡಿದ್ರಿ. ಈ ತರ ಒಂದು ಪಾರ್ಟಿಗಳು ಮಾಡ್ಕೊಂಡು ಅಧ್ಯಕ್ಷಗಳು ಶೋಕಿ ಮಾಡ್ಕೊಂಡು ಅಧಿಕಾರನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ. ಚಿತ್ರರಂಗ ಏಳಿಗೆಗೆ ಏನೂ ಕೆಲಸ ಮಾಡ್ತಾ ಇಲ್ಲ ಅಂತ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾವು ಕನ್ನಡ ಫಿಲಂ ಚೇಂಬರ್ ಅಂತ ಮಾಡಿದೀವಿ. ಯಾವುದೇ ನಿರ್ಮಾಪಕ ಕಷ್ಟ ಅಂತ ಹೋದ್ರೆ ಅಲ್ಲಿ ಸ್ಪಂದಿಸ್ತಾ ಇಲ್ಲ. ಒಂದು ನನ್ ಕೇಳ್ಬಿಟ್ಟು ಫಿಲಂ ಮಾಡೋದೇನಪ್ಪ, ನೀ ಯಾಕೆ ಹೇಳಿದ್ದು, ಡೈರೆಕ್ಟರ್ಲಿ ನೋಡೋಣ ಹೋಗು, ನಾವು ಬ್ಯುಸಿ ಇದೀವಿ ಅಂತ ಈ ತರ ಉತ್ತರಗಳೇ ಬರ್ತಾ ಇದೆ ಹೊರತು ಅಲ್ಲಿ ಯಾರೋ ಒಬ್ಬ ನಿರ್ಮಾಪಕ ಕಷ್ಟ ಅಂತ ಹೋದ್ರೆ ಅಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಅಲ್ಲಿ ನ್ಯೂನ್ಯತೆಗಳು 108 ಇದೆ ಫಿಲಂ ಚೇಂಬರ್ ಅಲ್ಲಿ. ಇದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ಒಂದು ಕನ್ನಡ ಫಿಲಂ ಅಂತ ಚೇಂಬರ್ ಅಂತ ಸ್ಟಾರ್ಟ್ ಮಾಡಿದ್ವಿ. ದಯವಿಟ್ಟು ನಿಮ್ಮೆಲ್ಲ ಸಹಕಾರ ಸಪೋರ್ಟ್ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ. ಇನ್ನೇನು ಪ್ರಶ್ನೆ ಇದ್ರೆ ಕೇಳಿ ಸರ್.
ಎಷ್ಟು ಜನ ಮೆಂಬರ್ಸ್ ಆಗಿದ್ದಾರೆ?
ಸರ್, 450 ಜನ ಮೆಂಬರು ಇದುವರೆಗೂ ಆಗಿದ್ದಾರೆ. ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು, cameraman, assistant, makeup artist, child artist, ಪ್ರತಿ ಒಬ್ಬರು ಸಿನಿಮಾ ಸಂಬಂಧ ಪಡೋ ಪ್ರತಿ ಒಬ್ಬರು ಕೂಡ ನಮ್ಮಲ್ಲಿ ಮೆಂಬರ್ ಆಗಿದೆ. ಥಿಯೇಟರ್ ಕಸ ಗುಡಿಸೋರು ಕೂಡ ನಮ್ಮಲ್ಲಿ ಮೆಂಬರ್ ಆಗಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ಸಂಘಟನೆಯಿಂದ ಕಲಾವಿದ್ರಿಗೆ ಏನು ಹೆಲ್ಪ್ ಆಗ್ಬೋದು, ಏನು ಭರವಸೆ?
ಸರ್, ನಾವು ಹೊಸದಾಗಿ ಸಂಘಟನೆ ಮಾಡೋದ್ರಿಂದ ಇಮಿಡಿಯೇಟ್ ಆಗಿ ನಾವು ಅನೌನ್ಸ್ ಮಾಡಕ್ ಬರಲ್ಲ. ಇಮಿಡಿಯೇಟ್ ಆಗಿ ಅದು ಕೊಡ್ತೀವಿ, ಇದು ಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಬೇಗ ಮೆಂಬರ್ ಆಗ್ಬಿಡಿ ಅಂತ ನಾವು ಸುಳ್ಳು ಮಾಹಿತಿಗಳು ಕೊಟ್ಬಿಟ್ಟು ಇಮಿಡಿಯೇಟ್ ಆಗಿ ಏನೋ ಒಂದು ಹೇಳ್ಬಿಟ್ಟು ನಾವು ಮೆಂಬರ್ಶಿಪ್ ಮಾಡ್ಕೊಳಕ್ ಇಷ್ಟಪಡಲ್ಲ. ಮುಂದಿನ ದಿನಗಳಲ್ಲಿ ಆ ಫಿಲಂ ಚೇಂಬರ್ಗಿಂತ ನಮ್ಮ ಫಿಲಂ ಚೇಂಬರೇ ಚೆನ್ನಾಗಿ ಝೂಮಿಂಗ್ ಅಲ್ಲಿ ಹೋಗುತ್ತೆ. ಅಲ್ಲಿ ಸಿಗದಿರೋಂಥ ಫೆಸಿಲಿಟಿಗಳು ನಮ್ಮ ಚೇಂಬರ್ ಅಲ್ಲಿ ಸಿಗುತ್ತೆ. ನಾವು ಬದುಕಿದ್ದಾಗೆ 50,000 ರೂಪಾಯಿ ಕೊಡಬೇಕು, 2,000 ರೂಪಾಯಿ ಕೊಟ್ಟು ಮೆಂಬರ್ ಆದವನಿಗೆ ನಾವು ಪ್ರತಿಯೊಬ್ಬನಿಗೂ ಬದುಕಿದ್ದಾಗೆ 50,000 ರೂಪಾಯಿ ಇನ್ಸೂರೆನ್ಸ್ ಕೊಡಬೇಕು ಅನ್ನೋ ಒಂದು ಯೋಜನೆಗಳು ನಾವು ಆಲ್ರೆಡಿ ಹಾಕೊಂಡಿದ್ದೀವಿ. ಅದು ನಾವು ಎಲೆಕ್ಷನ್ ಆದ್ಮೇಲೆ, ಚುನಾವಣೆ ನಂತರ ಅದನ್ನೆಲ್ಲ ಕಾರ್ಯರೂಪಕ್ಕೆ ತರ್ತೀವಿ. ಮತ್ತೆ ನಾವು ಪ್ರತಿ ತಿಂಗಳು ಸ್ಪಾನ್ಸರ್ಗಳ ಕಡೆಯಿಂದ ಫುಡ್ ಕಿಟ್ ಕೊಡೋದು ಇರ್ಬೋದು, ಯಾರು ಅಶಕ್ತರಿರ್ತಾರೆ, ವಯಸ್ಸಾಗಿರೋರು ಇರ್ತಾರೆ, ಇವಾಗ ಯಾರು ಕಲಾವಿದರು ಪಾಪ ರಿಟೈರ್ಡ್ ಆಗಿ ಮನೇಲಿದ್ದಾರೆ, ಅವ್ರಿಗೆಲ್ಲ ನಾವು ಸಹಾಯ ಮಾಡಬೇಕು, ಫುಡ್ ಕಿಟ್ ಕೊಡೋದ್ರ ಮುಖಾಂತರ ಸಹಾಯ ಮಾಡಬೇಕು ಅನ್ನೋ ಯೋಜನೆಗಳು ನಾವು ತುಂಬಾನೇ ಹಾಕೊಂಡಿದೀವಿ. ಅದನ್ನ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಈಗ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಅಲ್ಲಿ ಸೇರ್ಕೊಂಡು
ನಮ್ಮಲ್ಲೂ ಕೂಡ ಸರಿಗಮ ವಿಜಯ ಅನ್ನೋ ಒಂದು ಮೈಸೂರು ರಮಾನಂದು, ಲಯ ಕೋಕಿಲ ಅವರೆಲ್ಲ ಕೂಡ ನಮ್ಮಲ್ಲೂ ಮೆಂಬರ್ ಆಗ್ತಾ ಇದ್ದಾರೆ, ಆಗಿದ್ದಾರೆ ಆಲ್ರೆಡಿ. ಇನ್ನ ದೊಡ್ಡ ದೊಡ್ಡ ಕಲಾವಿದರುಗಳು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕೂಡ ನಮ್ಮಲ್ಲಿ ಮೆಂಬರ್ ಆಗ್ತಾರೆ. ಎಲ್ಲಾ ಚೇಂಬರ್ ಹೊಸದಾಗಿ ಸ್ಟಾರ್ಟ್ ಆದಾಗ ಡೌಟಲ್ಲೇ ನೋಡ್ತಾರೆ. ಹೋಗ್ತಾ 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 ಝೂಮಿಂಗು ಇದೆಲ್ಲ ಚಲನವಲನಗಳು ನೋಡ್ತು ಎಲ್ಲ ಕಡೆ ಪ್ರೆಸ್ ಮೀಟ್ ಮಾಡ್ತಾ ಮಾಡ್ತಾ, ಓ ಇಲ್ಲ ಇದು ಮಾಡ್ಬೋದು, ನಾವು ಮೆಂಬರ್ ಆಗ್ಬೋದು ಅಂತ ಅವ್ರ ಗ್ಯಾರಂಟಿ ಬಂದು ನಂಬಿಕೆಯಿಂದ ಅವರು ಮೆಂಬರ್ ಆಗ್ತಾರೆ ಮುಂದಿನ ದಿನಗಳಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದೇನೋ ಸೈಡಿನ ರಾಜಕಾರಣ ಅಂತ ಹೇಳಿದ್ರು.
ಸೇಡಿನ ರಾಜಕಾರಣ.
ಸರ್, ದರ್ಶನ್ ಸರ್ ಬಗ್ಗೆ ನೋಡಿ, ಒಂದು ಇಲ್ಲಿ ಸ್ಕ್ರೀನ್ ಶಾಟ್ ನಾನು ಮಡಗಿದ್ದೀನಿ. ಅವ್ರ ಮೇಲಿರೋ ಸೇಡಿನ ರಾಜಕಾರಣಕ್ಕೋಸ್ಕರ ಅವರು ರೇಣುಕಾ ಸ್ವಾಮಿಗೆ 5 ಲಕ್ಷ ಕೊಟ್ಟಿದ್ದಾರೆ. ಈಗಿನ ಅಧ್ಯಕ್ಷರು ಸೇಡಿನ ರಾಜಕಾರಣ ದಯವಿಟ್ಟು ಮಾಡಬೇಡಿ. ಇದು ಯಾವುದೋ ಒಂದು ಪ್ರಕರಣ ಇಟ್ಕೊಂಡು ದರ್ಶನ್ ಸರ್ ಮೇಲೆ ನೀವು ಸೇಡಿನ ರಾಜಕಾರಣ ಮಾಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹತ್ರ ಸ್ಕ್ರೀನ್ ಶಾಟ್ ಇದೆ. ಅವ್ರು ಯಾವುದೋ ಒಂದು ನಮ್ಮೂರ ಹುಡುಗ ಅಂತ ಸಿನಿಮಾ ಅನೌನ್ಸ್ ಮಾಡಿದ್ರಂತೆ, ಅದು ಅರ್ಧಕ್ಕೆ ನಿಂತೈತಂತೆ, ಊರು ತುಂಬ ಏನೋ ಕಾಸೆತ್ತಿದ್ರಂತೆ ಇದೇ ಅಧ್ಯಕ್ಷರು ಎನ್.ಎಂ. ಸುರೇಶ್ ಅವರು. ಅದು ಒಂದು ಸೇಡಿನ ರಾಜಕಾರಣ, ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ರೇಣುಕಾ ಸ್ವಾಮಿಗೆ ಯಾರಿಗೊಬ್ಬ ತೊಂದರೆ ಆಗಿದೆ, ಅದಕ್ಕೋಸ್ಕರ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಂತ ಒಂದು ಪೇಪರ್ಲಿ ಪ್ರೆಸ್ಸಲ್ಲಿ ಬಂದಿದೆ. ಅದನ್ನು ಸ್ಕ್ರೀನ್ ಶಾಟ್ ಇಟ್ಕೊಂಡಿದ್ರಿ. ದಯವಿಟ್ಟು ಈ ಥರ ಸೇಡಿನ ರಾಜಕಾರಣಗಳೆಲ್ಲ ನೀವು ಚಿತ್ರರಂಗದಲ್ಲಿ, ಫಿಲಂ ಚೇಂಬರಲ್ಲಿ ಆ ಸೀಟಲ್ಲಿ ಅಧಿಕಾರ ಅಧ್ಯಕ್ಷರನ್ನು ಸೀಟಲ್ಲಿ ಕೂತ್ಕೊಂಡು ಮಾಡಬೇಡಿ. ಯಾವ ಕಲಾವಿದರಿಗೂ ನೀವು ಸೇಡಿನ ರಾಜಕಾರಣ ದಯವಿಟ್ಟು ಮಾಡಬೇಡಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ ಸರ್.